13ನೇ Kumbh Mela t narasipura ತಾಲೂಕು, ಮೈಸೂರು ಜಿಲ್ಲೆ. ಇಲ್ಲಿ 3 ದಿವಸ Kumbh Mela ನಡೀತಾ ಇದೆ ಫ್ರೆಂಡ್ಸ್. ಇಲ್ಲಿ ತ್ರಿವೇಣಿ ಸಂಗಮ ಇದೆ. ಹಾಗಾಗಿ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಮಾಘಸ್ನಾನವನ್ನು ಮಾಡಿ ಮಾಘಸ್ನಾನದ ಒಂದು ಭಾಗ್ಯವನ್ನು ಪಡ್ಕೊಳ್ಳೋಣ ಅಂತ ಹೇಳಿ ನಾವು ಕೂಡ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡಿ, ಈಗಾಗಲೇ ಬ್ರಾಹ್ಮಿ ಮುಹೂರ್ತ 3 ಗಂಟೆ ಆಗ್ತಾಯಿದೆ ನಸುಕಿನಲ್ಲಿ. ತುಂಬ ಜನ ಸೇರಿಬಿಟ್ಟು ಈ ಮಾಘಸ್ನಾನವನ್ನು ಮಾಡ್ತಾಯಿದ್ದಾರೆ. ನಾವು ಕೂಡ ಇಲ್ಲಿ ಮಾಘಸ್ನಾನವನ್ನು ಮಾಡಿದ್ವಿ. ನೀರು ತುಂಬ ಆಳ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿದೆ. ನೀರು ಕೂಡ ತುಂಬ ತಿಳಿಯಾಗಿದೆ, ಹಾಗೆ ಆಳವಾಗಿಯೂ ಕೂಡ ಇಲ್ಲ. ಆ ಕಾರಣದಿಂದ ನಾವು ಆರಾಮಾಗಿ ಮಾಘಸ್ನಾನದ ಒಂದು ಭಾಗ್ಯವನ್ನು ಪಡ್ಕೊಂಡ್ವಿ. ಈ ಒಂದು ಮಾಘಸ್ನಾನ ಮಾಡಿದ್ರೆ ತುಂಬಾ ಪುಣ್ಯದ ಫಲ ಸಿಗುತ್ತೆ, ಹಾಗೆ ನಮ್ಮ ಪಾಪಗಳೆಲ್ಲ ಕೂಡ ಪರಿಹಾರವಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಕೂಡ ಇಲ್ಲಿ ಬಂದು ತ್ರಿವೇಣಿ ಸಂಗಮದಲ್ಲಿ ಮಾಘಸ್ನಾನವನ್ನು ಮಾಡಿದ್ದೀವಿ. ನೀವು ಕೂಡ ಮಾಘಸ್ನಾನವನ್ನು ಮಾಡಿ ಪುಣ್ಯವನ್ನು ಪಡ್ಕೊಳ್ಳಿ ಫ್ರೆಂಡ್.